Saraswati Prabha ಸುದ್ದಿ ಸಮಾಚಾರ ಸರಣಿಯ 15ನೇ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಈ ಕಂತಿನಲ್ಲಿ ನಾವು ಹುಬ್ಬಳ್ಳಿಯ ದೈವಜ್ಞ ಬ್ರಾಹ್ಮಣ ಯುವಕ ಸಂಘ, ದೈವಜ್ಞ ಬ್ರಾಹ್ಮಣ ವಿದ್ಯಾವರ್ಧಕ ಸಂಘ ಮತ್ತು ದೈವಜ್ಞ ಬ್ರಾಹ್ಮಣ ಮಹಿಳಾ ಮಂಡಳ ಇವರ ಸಹಯೋಗದಿಂದ ನಡೆದ ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ಮಾಹಿತಿ ಮಾಡಿಕೊಳ್ಳೋಣ ಬನ್ನಿ. ಅದಕ್ಕಿಂತ ಮೊದಲು ತಮ್ಮೆಲ್ಲರಲ್ಲಿ ನನ್ನ ವಿನಂತಿ ಅಂದರೆ, ತಾವು ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿರಿ ಹಾಗೂ ವಿಡಿಯೋವನ್ನು ಲೈಕ್ ಮಾಡಿರಿ. ಬನ್ನಿ, ಈಗ ವಿಡಿಯೋವನ್ನು ಆರಂಭಿಸೋಣ. ಈ ಜಗತ್ತಿನಲ್ಲಿ ಇರುವ ಅತ್ಯುತ್ತಮ ಸಂಪತ್ತುಗಳಲ್ಲಿ ಆರೋಗ್ಯ ಸಂಪತ್ತು ಒಂದು. ಆರೋಗ್ಯ ಭಾಗ್ಯ ಹೊಂದಿದವನೇ ಭೂಮಂಡಲದ ಮೇಲಿನ ಅತ್ಯಂತ ಸುಖಿ ಪುರುಷ. ಆರೋಗ್ಯ ಭಾಗ್ಯಕ್ಕಾಗಿಯೇ ನಮ್ಮ ಸಂಸ್ಕೃತಿಯಲ್ಲಿ ಹಲವಾರು ಸಂಸ್ಕಾರ ಮತ್ತು ವಿಧಾನಗಳನ್ನು ಹೇಳಲಾಗಿದೆ. ಯೋಗ, ಧ್ಯಾನ, ಸಂಧ್ಯಾವಂದನೆ, ಅಶ್ವತ್ಥ ಮರಕ್ಕೆ ಪ್ರದಕ್ಷಿಣೆ ಹಾಕುವುದು, ತುಳಸಿ ಗಿಡವನ್ನು ನೆಟ್ಟು ಪೂಜಿಸುವುದು, ಅವುಗಳ ಸಮಕ್ಷಮ ಉಳಿದು ಪೂಜೆ ಪುನಸ್ಕಾರಗಳನ್ನು ನಡೆಸುವುದು, ಮಾಸಕ್ಕೆರಡು ಬಾರಿ ಉಪವಾಸ ಆಚರಿಸುವುದು, ಹೀಗೆ ಹಲವಾರು ಆಚರಣೆಗಳು ಪರಂಪರೆಯಿಂದ ಪರಂಪರೆಗೆ ಹರಿದು ಬಂದಿವೆ. ಆದರೆ ನಾವಿಂದು ಆಧುನಿಕರೆಂಬ ಭ್ರಮೆಯಲ್ಲಿ ಹಿರಿಯರು ಪೋಷಿಸಿಕೊಂಡು ಬಂದ ನಮ್ಮ ಸಂಸ್ಕೃತಿ ಹಾಗೂ ಸಂಸ್ಕಾರಗಳಿಗೆ ತಿಲಾಂಜಲಿ ನೀಡುತ್ತಾ ಬರುತ್ತಿದ್ದೇವೆ. ಆದ್ದರಿಂದ 50ರ ನಂತರ ಕಾಣಿಸಬೇಕಾದ ಅನಾರೋಗ್ಯ ಸಮಸ್ಯೆಗಳು 20ರ ಸುಮಾರಿಗೆ ಆರಂಭವಾಗತೊಡಗಿವೆ. ಅದಕ್ಕನುಗುಣವಾಗಿ ಇಂದು ವೈದ್ಯಕೀಯ ವೆಚ್ಚವೂ ಸಹ ತುಂಬ ತುಟ್ಟಿಯಾಗಿದೆ. ಇಂತಹ ಸಂದರ್ಭದಲ್ಲಿ ಬಡವರು, ಮಧ್ಯಮ ವರ್ಗದವರಿಗೆ ಆರೋಗ್ಯ ಭಾಗ್ಯವೆನ್ನುವುದು ಗಗನ ಕುಸುಮವಾಗಿದೆ. ಇದನ್ನು ಮನಗಂಡ ಹುಬ್ಬಳ್ಳಿಯ ದೈವಜ್ಞ ಬ್ರಾಹ್ಮಣ ಯುವಕ ಸಂಘ, ದೈವಜ್ಞ ಬ್ರಾಹ್ಮಣ ವಿದ್ಯಾವರ್ಧಕ ಸಂಘ ಮತ್ತು ದೈವಜ್ಞ ಬ್ರಾಹ್ಮಣ ಮಹಿಳಾ ಮಂಡಳಗಳ ಒಟ್ಟಾಗಿ ಸೇರಿ ಡಾಕ್ಟರ್ ಗಣೇಶ್ ವೆರ್ಣೇಕರ್ ಅವರ ಮಾರ್ಗದರ್ಶನದಲ್ಲಿ ಇದೇ ಜೂನ್ 22ರಂದು ಬೆಳಗ್ಗೆ 9ರಿಂದ ಮಧ್ಯಾಹ್ನ 1ರವರೆಗೆ ಹುಬ್ಬಳ್ಳಿಯ ವಿದ್ಯಾನಗರದ ದೈವಜ್ಞ ಭವನದಲ್ಲಿ ಉಚಿತ ವೈದ್ಯಕೀಯ ತಜ್ಞ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಿದ್ದರು. ಈ ಕಾರ್ಯಕ್ರಮವನ್ನು ಕೆಎಂಸಿ ಆರ್ಐ ನಿರ್ದೇಶಕ ಡಾಕ್ಟರ್ ಎಸ್.ಎಫ್. ಕಮ್ಮಾರ್ ಅವರು ಉದ್ಘಾಟಿಸಿದರು. ಕಣ್ಣಿನ ರೋಗ ತಜ್ಞ ಡಾಕ್ಟರ್ ಅನಂತ್ ರೇವಣ್ಕರ್, ಮೂಳೆ ಚಿಕಿತ್ಸಕ ಡಾಕ್ಟರ್ ಸಚಿನ್ ರೇವಣ್ಕರ್, ಮಕ್ಕಳ ತಜ್ಞ ಡಾಕ್ಟರ್ ವೀರಣ್ಣ ಮುಧೋಳ್, ದಂತ ವೈದ್ಯ ಡಾಕ್ಟರ್ ಮನೋಜ್ ಭಟ್, ಡಾಕ್ಟರ್ ಸೌರಭ್ ಮತ್ತು ವಿಹಾನ್ ಹಾರ್ಟ್ ಸೆಂಟರ್ನ ವೈದ್ಯಕೀಯ ಚಿಕಿತ್ಸೆ ತಂಡವು ಈ ಶಿಬಿರದಲ್ಲಿ ಪಾಲ್ಗೊಂಡು ಶಿಬಿರಾರ್ಥಿಗಳಲ್ಲಿ ಯಾವುದೇ ಕಾಯಿಲೆಗಳು ಇದ್ದರೆ ಅವುಗಳನ್ನು ಪರಿಶೀಲಿಸುವಲ್ಲಿ ಮತ್ತು ಗುರುತಿಸಿ ಅಗತ್ಯ ಸಲಹೆ, ಸೂಚನೆ, ಸಮಂಜಸ ಔಷಧ ಹಾಗೂ ಮಾರ್ಗದರ್ಶನವನ್ನು ನೀಡಿದರು.
ಈ ಸಂದರ್ಭದಲ್ಲಿ ಸುಮಾರು 139 ಜನರಿಗೆ 2D eco ಮತ್ತು ಇಸಿಜಿ ಮಾಡಲಾಯಿತು ಮತ್ತು ಶಿಬಿರಕ್ಕೆ ಆಗಮಿಸಿದ ಎಲ್ಲ ಫಲಾನುಭವಿಗಳಿಗೆ ಮಧುಮೇಹ ಮತ್ತು ಅಧಿಕ ರಕ್ತದೊತ್ತಡವನ್ನು ಪರೀಕ್ಷಿಸಲಾಯಿತು. ಕೆಎಂಸಿಆರ್ಐ ನಿರ್ದೇಶಕ ಡಾಕ್ಟರ್ ಎಸ್.ಎಫ್. ಕಮ್ಮಾರ್ ಆರೋಗ್ಯ ಶಿಬಿರದ ಮಹತ್ವವನ್ನು ವಿವರಿಸಿದರು ಮತ್ತು ರೋಗಗಳನ್ನು ತಡೆಗಟ್ಟಲು ಅಪಾಯಕಾರಿ ಅಂಶಗಳನ್ನು ತಪ್ಪಿಸುವತ್ತ ಗಮನ ಹರಿಸುವಂತೆ ಜನರಿಗೆ ಜಾಗೃತಗೊಳಿಸಿದರು. ದೈವಜ್ಞ ಬ್ರಾಹ್ಮಣ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾದ ಶ್ರೀ ವಿಜಯ್ ವೆರ್ಣೇಕರ್ ಅವರು ಎಲ್ಲ ತಜ್ಞರಿಗೆ ಅವರ ಸೇವೆಗಳಿಗೆ ಧನ್ಯವಾದಗಳನ್ನು ಅರ್ಪಿಸಿದರು ಮತ್ತು ಎಲ್ಲ ಜನರು ಶಿಬಿರದ ಲಾಭವನ್ನು ಪಡೆದುಕೊಳ್ಳುವಂತೆ ಒತ್ತಾಯಿಸಿದರು. ಕಳೆದ ವರ್ಷದ ಶಿಬಿರದಲ್ಲಿ 179 2D eco ಪ್ರಕರಣಗಳು ಕಂಡುಬಂದಿದ್ದು, ಐದು ಹೃದಯ ಸಂಬಂಧಿ ಪ್ರಕರಣಗಳು ಮತ್ತು ನಾಲ್ಕು ಶಸ್ತ್ರಚಿಕಿತ್ಸಾ ಪ್ರಕರಣಗಳು ಹಾಗೂ ಸುಮಾರು 90ಕ್ಕೂ ಹೆಚ್ಚು ಮಧುಮೇಹ ಮತ್ತು ಅಧಿಕ ರಕ್ತದೊತ್ತಡ ಪ್ರಕರಣಗಳನ್ನು ಗುರುತಿಸಲಾಗಿ, ಸರ್ಕಾರಿ ಆರೋಗ್ಯ ಯೋಜನೆಗಳನ್ನು ಬಳಸಿಕೊಂಡು ಉಚಿತವಾಗಿ ಎಲ್ಲರಿಗೂ ಚಿಕಿತ್ಸೆ ನೀಡಲಾಯಿತು ಎಂದು ಡಾಕ್ಟರ್ ಗಣೇಶ್ ವೆರ್ಣೇಕರ್ ಅವರು ಮಾಹಿತಿ ನೀಡಿದರು. ಹಾಗೂ ಅವರು ಜನರು ಸಮತೋಲಿತ ಆಹಾರ ಮತ್ತು ಜೀವನಶೈಲಿ ಮಾರ್ಪಾಡುಗಳನ್ನು ಮಾಡಿಕೊಳ್ಳುವಂತೆ ಕರೆ ನೀಡಿದರು. ದೈವಜ್ಞ ಬ್ರಾಹ್ಮಣ ಸಂಘದ ಅಧ್ಯಕ್ಷರಾದ ಶ್ರೀ ಉದಯ್ ವೆರ್ಣೇಕರ್ ಅವರು ಯಶಸ್ವಿ ಶಿಬಿರಕ್ಕಾಗಿ ಎಲ್ಲ ತಜ್ಞರು, ಎಲ್ಲ ಸದಸ್ಯರು ಮತ್ತು ಸಮುದಾಯದ ಜನರಿಗೆ ಧನ್ಯವಾದಗಳನ್ನು ಅರ್ಪಿಸಿದರು. ಉದಯ್ ವೆರ್ಣೇಕರ್, ವಿವೇಕ್ ಅಣ್ವೇಕರ್, ಸಂಜೀವ್ ಪುತ್ಲೇಕರ್, ಮಾರುತಿ ರೇವಣ್ಕರ್, ಮಂಜುನಾಥ್ ಸಾಮ್ನೇಕರ್, ರಾಜು ಪಾಲನ್ಕರ್, ಸಂತೋಷ್ ವೆರ್ಣೇಕರ್, ಸಚಿನ್ ಗಾಂವ್ಕರ್, ಗಿರೀಶ್ ರೇವಣ್ಕರ್, ದೀಪಕ್ ರಾಯ್ಕರ್, ಪುನೀತ್ ಸೇಠ್, ರಾಧೇಶ್ ಗಾಂವ್ಕರ್, ವಿನೋದ್ ರೇವಣ್ಕರ್ ಮತ್ತು ಇತರ ದೈವಜ್ಞ ಬ್ರಾಹ್ಮಣ ಯುವಕ ಸಂಘದ ಸದಸ್ಯರು ಶಿಬಿರದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದರು. ಸುದ್ದಿ ಸಮಾಚಾರದ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಪೂರ್ಣವಾಗಿ ವೀಕ್ಷಿಸಿದ ಎಲ್ಲರಿಗೂ ವಂದನೆಗಳು.